ಕನ್ನಡನೇ ಅದು.
ಇಲ್ಲ ಮೇಡಮ್, ಸುಮ್ಮನೆ ಡಿಸೈನ್ ಯೂಸ್ ಮಾಡಿದ್ದೆ ಅಷ್ಟೇ.
ಸರ್, ಮತ್ತೆ ಈ ಟೀಸರು ಮತ್ತೆ ಸಾಂಗ್ ಎಲ್ಲ ನೋಡಿದಾಗ
ಹೇಳಿ.
ಈ ಟೀಸರು ಮತ್ತೆ ಸಾಂಗ್ ಎಲ್ಲ ನೋಡಿದಾಗ, ಅನಿಮೇಷನ್ ಟೀಸರ್ ಅದೆಲ್ಲ ನನಗೆ ಸ್ವಲ್ಪ ಬೆಲ್ ಬಾಟಮ್ ನೆನಪಿಗೆ ಬಂತು. ಬೆಲ್ ಬಾಟಮ್ ಅವ್ರು ಹೇಳಿದ್ರು ಈ ಸಾಂಗ್ ಪ್ರೀ ಕ್ಲೈಮ್ಯಾಕ್ಸ್ ಅಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು. ಅಲ್ಲೂ ಪ್ರೀ ಕ್ಲೈಮ್ಯಾಕ್ಸ್ ಅಲ್ಲಿ ಆದಿಜ್ಯೋತಿ ಅನ್ನೋ ಸಾಂಗ್ ಬರುತ್ತೆ. ಅದು ಸ್ವಲ್ಪ ಇದೇ ತರ ರಾಬರಿ ತರನೇ. ಸೊ ಏನ್ ಅದು ನಿಮ್ಗೆ ಏನಾದ್ರು ಇನ್ಸ್ಪಿರೇಷನ್ ಇಲ್ಲದ್ರೆ ಅದಕ್ಕಿಂತ ಏನಾದ್ರು ಡಿಫ್ರೆಂಟ್ ಆಗಿ ಏನಾದ್ರು ಎಕ್ಸ್ಪೆಕ್ಟ್ ಮಾಡ್ಬೋದಾ ನಾವು, ಬೇರೆ ತರ ಸಿನಿಮಾನ ಇದು ಅಂತ?
ಇಲ್ಲ ಮೇಡಮ್, ಇದು ಅದಕ್ಕೂ ಇದಕ್ಕೂ ತುಂಬಾ ಚೇಂಜ್ ಇದೆ. ಆ ಥರ ಅದ್ರಲ್ಲಿ ಅಂದ್ರೆ ವಿಷಯ ಹೇಳ್ತಾ ಹೋಗ್ತಾರೆ, ಏನ ಸಿನಿಮಾದೆಲ್ಲ ಕನ್ಕ್ಲೂಷನ್ ಕೊಡ್ತಾ ಹೋಗ್ತಾರೆ. ನಮ್ದಂಗಲ್ಲ, ಕ್ಯಾರೆಕ್ಟರ್ ಚೇಂಜ್ ಅವ್ರಿಗಿದೆ. ಅಲ್ಲಿರೋ ಎಲ್ಲ ಕ್ಯಾರೆಕ್ಟರ್ ಚೇಂಜ್ ಆಗೋಣ ಮೋಟಿವೇಶನ್ ಸಾಂಗ್ ಥರ.
ಸರ್, ಅಂದ್ರೆ ಇದು ರಾಬ್ರಿ ಸಿನಿಮಾ ಅನ್ನೋದು ಆಲ್ರೆಡಿ ಗೊತ್ತಿರೋದೆ. ಬಟ್ ಈ ಸಾಂಗ್ ಅಲ್ಲಿ ಶಿವನ್ ಬಗ್ಗೆ, ಅಂದ್ರೆ ನೀವು ಆ ಶಿವನ ಪದಗಳನ್ನು ದುಡ್ಡು, ಮೋಹ ಅದ್ ಸಮಥಿಂಗ್ ಹೇಳಿದೀರಾ. ಬಟ್ ರಾಬ್ರಿ ಸಿನಿಮಾಗೂ ಶಿವನ್ ಸಾಂಗಿಗೂ ಒಂದ್ ಸ್ವಲ್ಪ ಲಿಂಕ್ ಹೇಗೆ ಅಂತ ಹೇಳ್ಬೋದಾ?
ಅಂದ್ರೆ ಇಲ್ಲಿ ಒಂದು ಕ್ಯಾರೆಕ್ಟರ್ ಇದೆ ಮೇಡಮ್, ಅಂದ್ರೆ ರಾಬರಿ ಆಗಿರೋ ಜಾಗದಲ್ಲಿ ಒಂದು ಕ್ಯಾರೆಕ್ಟರ್ ಇದೆ. ಅವ್ರು ಊರೂರ್ನ ಅಂದ್ರೆ ಪ್ರತಿ ಊರೂರ್ಗೂ ಹೋಗಿ ಶಿವನ ಪದಗಳನ್ನ ಆಡ್ಕೊಂಡು ಹೋಗೋ ಹೋಗೋಂಥ ಜನಗಳವರು. ಆ ಗ್ಯಾಂಗ್ ಒಳಗಡೆ ಸೇರ್ಕೊಂಡಿದೆ, ಅವರಿಂದ ಒಂದು ಮೋಟಿವೇಶನ್ ಸಾಂಗ್ ತರ ಅವ್ರು ಹೇಳೋ ಥರ.
ಮೇಡಮ್, ಆಮೇಲೆ ಏನಂದ್ರೆ ನಾವು Shiv Shiva is an universal emotion. ಪ್ರತಿಯೊಂದು ನಾವು ಏನು ಎಮೋಷನ್ ಇವಾಗ ನಾವು ಅನುಭವಿಸ್ತಾ ಇದೀವೋ ಅದು ಡಿರೈವ್ ಆಗಿರೋದೇ ಶಿವ ಇಂದ ಅಂತ ನಮ್ಗೆಲ್ಲರಿಗೂ ಗೊತ್ತಿದೆ, ನಂಬಿದೀವಿ. ಜೊತೆಗೆ ಇಲ್ಲಿ ಏನಂದ್ರೆ ನೀವು ಇದು ರಾಬರಿ ಆದ್ರೂ ಅಲ್ಲೆಲ್ಲರ ಮನಸ್ಥಿತಿ ಪರಿಸ್ಥಿತಿ ಎಲ್ಲರೂ ಚೇಂಜ್ ಆಗ್ತಾ ಇರುತ್ತೆ ಇಡೀ ಸಿನಿಮಾಲಿ. ಸೊ ಈ ಒಂದು ಪೋರ್ಷನ್ ಬಂದಾಗ ದೀಕ್ಷಿತ್ ಸರ್ ಅವರ ಮನಸ್ಥಿತಿ ಏನಿರ್ಬೋದು, ಅಲ್ಲಿ ಇವಾಗ ನೀವು ನೋಡಿದಾಗ ಒಂದು ದೊಡ್ಡ ಟ್ರೂಪ ಇದೆ. ಸೊ ಹೊರಗೂ ಒಳಗೂ ಏನ್ ನಡೀತಾ ಇದೆ ಭಾವನೆ, ಹೊರಗೆ ಅಂದ್ರೆ ನಮ್ಮ ಒಳಗೆ ನಮ್ಮ ಹೊರಗೆ ಏನ್ ನಡೀತಾ ಇದೆ ಅನ್ನೋದನ್ನ ಇದರಲ್ಲಿ ಡೈರೆಕ್ಟರ್ ಹೇಳಿದ್ದಾರೆ. ಸೊ ಅದನ್ನ ಮ್ಯಾಚ್ ಮಾಡೋಕ್ಕೋಸ್ಕರ ನಾವು ಶಿವನನ್ನ ತಂದು ಅದನ್ನ ಹೇಳ್ಬೇಕಾಗಿ ಬಂತು.
ಸರ್, ಸಾಮಾನ್ಯವಾಗಿ ಶಿವನ ಸಾಂಗ್ಸ್ ಎಲ್ಲಾನು ಸಹ ಶಿವರಾತ್ರಿ ಹಬ್ಬದ ಸಂದರ್ಭದಲ್ಲಿ ಬಿಡುಗಡೆ ಮಾಡ್ತಾರೆ. Because ಯಾಕಂದ್ರೆ ಆಗ ಆ ಕನೆಕ್ಟಿವಿಟಿ ಆಗುತ್ತೆ ಅಂತ ಜನಕ್ಕೆ. ಸೊ ಇದು ಯುಗಾದಿ ಹಬ್ಬ ಆದ್ಮೇಲೆ ಬಿಡುಗಡೆ ಮಾಡೋದಕ್ಕೆ ಏನ್ ಕಾರಣ ಅಂತ?
ಇಲ್ಲ,
ಸಿನಿಮಾಗಳಿತ್ತು ಅಂತ ನಾನು
ಆಕ್ಚುಲಿ ನಾವು ಪ್ಲಾನ್ ಮಾಡಿದ್ದು ಅದು ನಮ್ಗೆ ಲಾರಿಯವ್ರು ಸಿಕ್ಕಿರ್ಲಿಲ್ಲ.
ಬ್ಲೇಮ್ ನನ್ನ ಮೇಲೆ ಬರ್ತಾ ಇದೆ. ನಾನೊಬ್ಬ ದೊಡ್ಡ ಶಿವ ಭಕ್ತ. ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಮೇಡಮ್. ಇಲ್ಲಿ ಶಿವ ಕಣ್ಣು ಮುಚ್ಕೊಂಡಿದ್ದಾರೆ ಅಲ್ಲ, ಶಿವನ್ ಬಗ್ಗೆ ಮಾತಾಡ್ದವ್ರು ಹೇಳ್ತಾ ಇದ್ದೀನಿ ನಾನು, ಆಯ್ತಾ? ಶಿವ ಕಣ್ಣು ಮುಚ್ಕೊಂಡಿದ್ದಾರೆ, ನಾನು ಆವಾಗಿಂದ ನೋಡ್ತಾ ಇದ್ದಾರೆ.
ಸರ್, ನನ್ ಜೆಂಡರೇ ಚೇಂಜ್ ಮಾಡ್ಬಿಟ್ರಿ ಸರ್ ನೀವು. ಅಲ್ಲ, ಶಿವನ ಭಕ್ತಿ
ಅಲ್ಲ, ಫಸ್ಟ್ ನೀವು ಶಿವ ನೀವು ಮಾತಾಡಲ್ಲ ಲಾಸ್ಟ್ ಅಲ್ಲಿ.
ನಾನ್ ಮಾತಾಡಿದೆ.
ಎಸ್ ಸರ್, ಮೇಡಮ್ ಸರ್ ಅಂತ ಎರಡು ಹೇಳ್ತಾ ಇದ್ದೀನಿ ಇವಾಗ. ಸರ್, ಶಿವ ಅರ್ಧನಾರೀಶ್ವರ, ಶಿವ ಅರ್ಧನಾರೀಶ್ವರ. ಫಸ್ಟ್ ಮೇಡಮ್ ಮಾತಾಡಿದ್ರು, ಆಮೇಲೆ ನೀವು ಮಾತಾಡಿದ್ರಿ. ಇಷ್ಟೇ.
Prakash sir.
So Shiva, ಒಂದೇ ಒಂದು ನಿಮಿಷ ಮುಗಿಸ್ಬಿಟ್ಟು, ಸಾರಿ ಅಮ್ಮ, ಶಿವನ ಬಗ್ಗೆ ಮಾತಾಡ್ತೀನಿ. ಆಕ್ಚುಲಿ ಶಿವರಾತ್ರಿಗೆ ಬಿಡುಗಡೆ ಮಾಡಬೇಕಾಗಿತ್ತು, ನಾನು ಸಿಕ್ಲಿಲ್ಲ, ನಿಜ ಇರ್ಲಿಲ್ಲ, ಬಹಳ ಬ್ಯುಸಿ ಇದ್ದೆ. ಜೊತೆಗೆ ಹೇಳಿದೆ, ಇಲ್ಲ ಟೈಮಿಂಗು ಸಿನಿಮಾ ರಿಲೀಸ್ ಮುಂಚೆ ಮಾಡಿ, ಅದು ಮುಂಚೆ ಮಾಡಿಬಿಡ್ತು ಅಂದ್ರೆ ಸ್ಟೇಲ್ ಆಗುತ್ತೆ ಅಂತ. ಸೊ ಹಾಗಾಗಿ ಇವತ್ತು ಬಿಡುಗಡೆ ಮಾಡ್ತಾ ಇದ್ದಾರೆ. ಆ, ಸಾಹಿತ್ಯ ಅದ್ಭುತವಾಗಿ ಬರ್ದಿದ್ದಾರೆ. ಕನೆಕ್ಟಿವಿಟಿ ಇದು ಸಬ್ಜೆಕ್ಟ್ ಪ್ರಕಾರ ಕನೆಕ್ಟಿವಿಟಿ ಇರುತ್ತೆ ಸಿನಿಮಾಲ್ಲಿ. ಬಟ್ ಶಿವ ಇಲ್ಲಿ ಕಣ್ಣು ಮುಚ್ಚಿದ್ದಾರೆ, ಯಾಕೋ ಗೊತ್ತಿಲ್ಲ. ವಿಧಾನಸೌಧದಲ್ಲಿರೋದೆಲ್ಲ ನೋಡಿ ಕಣ್ಣು ಮುಚ್ಕೊಂಡ್ಬಿಟ್ಟಿದ್ದಾರೆ ಶಿವ. ಯಾಕಂದ್ರೆ ಬೇಡಪ್ಪ, ನಮ್ಮ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತ, ಈ ಭ್ರಷ್ಟರು ದುಷ್ಟರು ಗೊತ್ತಲ್ಲ ಏನೇನು ನಡೀತಾ ಇದೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಕಣ್ಣು ಮುಚ್ಕೊಂಡ್ಬಿಟ್ಟಿದ್ದಾರೆ. ಕಣ್ಣು ತೆಗ್ಸಿ ಸರ್ ದಯವಿಟ್ಟು. ಬಟ್ ಸಾಹಿತ್ಯದಲ್ಲಿ ಕಣ್ಣು ತೆಗ್ಸಿದ್ದಾರೆ. ಶಿವ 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 ಪರಮಾತ್ಮನ ಒಬ್ಬರಿಗೆ ಆ ಕೆಪಾಸಿಟಿ ಇರೋದು. ಒಂದ್ಸಲಿ ಕಣ್ ತೆಗೆದ್ರೆ ಈ ಬ- ಭ್ರಷ್ಟರು ದುಷ್ಟರು ಎಲ್ಲ ಭಸ್ಮ ಆಗ್ಬಿಡ್ತಾರೆ. ಸೊ ಆ ಮೆಸೇಜ್ ಇದೆ ಈ ಹಾಡಲ್ಲಿ. ಯಾವುದೇ ಶಿವ ಹಾಡು ರಿಲೀಸ್ ಮಾಡಿದ್ರು ಕೂಡ ಸೂಪರ್ ಹಿಟ್ ಆಗಿದೆ, ಇದು ಆಗುತ್ತೆ sir. I wish you all the best.
Sir, ನಿಮ್ಗೆ ಇದಕ್ಕಿಂತ ಸೂಕ್ತವಾದ ಗಿಫ್ಟ್ ಏನಾಗಕ್ ಸಾಧ್ಯ? ಎಸ್, ಖಂಡಿತವಾಗ್ಲೂ ಹೌದು. ಇಡೀ ಜಗತ್ತನ್ನೇ ಕಾಪಾಡ್ತಿರುವಂತಹ ಶಿವ, ಶಿವನ ಆಶೀರ್ವಾದ Bank of ಭಾಗ್ಯಲಕ್ಷ್ಮೀ ಸಿನಿಮಾದ ಮೇಲೆ ಇರ್ಲಿ ಅಂತ ನಾವು ಕೂಡ ಹಾರೈಸ್ತೀವಿ.